ಬಿಗ್ ಬಾಸ್ ಮನೆಯಲ್ಲಿ ಮೋಸದ ಆಟ ಆಡಿ ಒಂದು ಟಾಸ್ಕ್ ಅನ್ನು ಗೆಲ್ಲಬಹುದು, ಒಮ್ಮೆ ನಾಮಿನೇಷನ್ನಿಂದ ಬಚಾವಾಗಬಹುದು. ಆದರೆ ವೀಕ್ಷಕರ ಮನವನ್ನ ಗೆಲ್ಲಕ್ಕೆ ಆಗತ್ತಾ? ಇದು ಸ್ಪರ್ಧಿಗಳಿಗೆ ಯಾಕೆ ಅರ್ಥ ಆಗ್ತಿಲ್ಲ? ಮೋಸ ಮಾಡಿದ್ರೆ ಕರ್ಮ ಬಿಡತ್ತಾ? ರಿಟರ್ನ್ಸ್ ಆಗತ್ತೆ ಅಲ್ವಾ? ಇಷ್ಟು ವಾರಗಳಲ್ಲಿ ಈವರೆಗೂ ಹಲವು ಚಟುವಟಿಕೆಗಳಲ್ಲಿ ಚೀಟಿಂಗ್, ಮೋಸದಾಟ, ಮ್ಯಾಚ್ ಫಿಕ್ಸಿಂಗ್ ನಡೆದಿದೆ. ಈ ವಾರವೂ ಅದೇ ಮುಂದುವರೆದಿದೆ. ಈ ಬಾರಿ ಉಸ್ತುವಾರಿ ಸ್ಥಾನದಲ್ಲಿದ್ದ ಚೈತ್ರಾ ಕುಂದಾಪುರ ಪಕ್ಷಪಾತ ಮಾಡಿರುವುದು ಎದ್ದು ಕಂಡಿದೆ. ಆದರೆ ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ಅದರಲ್ಲೂ ಬಿಗ್ ಬಾಸ್ ಮನೆಯಲ್ಲಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಮೋಸದಾಟ ಆಡಿ ತನ್ನ ತಂಡವನ್ನು ಗೆಲ್ಲಿಸಿದ್ದ ಚೈತ್ರಾ ನಿಯತ್ತಾಗಿ ಆಟ ಆಡುವ ವೇಳೆ ಎದುರಾಳಿ ತಂಡದ ಗೆಲುವಿಗೆ ಕಾರಣರಾದರು. ಚೆಂಡು ಸಾಗಲಿ ಮುಂದೆ ಹೋಗಲಿ ಟಾಸ್ಕ್ನಲ್ಲಿ ಚೈತ್ರ ಅವರು ಉಸ್ತುವಾರಿಯಾಗಿದ್ರು. ಟಾಸ್ಕ್ ಶುರುವಾಗುವ ಮುನ್ನವೇ ಲೈನಿಂದ ಆಚೆ ಬಂದ್ರೆ ಫೌಲ್ ಕೊಡ್ತೀನಿ, ಲೈನ್ ಟಚ್ ಆದ್ರೆ ಫೌಲ್ ಇಲ್ಲ ಅಂತ ಚೈತ್ರ ಕುಂದಾಪುರ್ ಹೇಳಿದ್ರು. ಆದ್ರೆ ನುಡಿದಂತೆ ಚೈತ್ರ ನಡೆಯಲೇ ಇಲ್ಲ. ಟಾಸ್ಕ್ ಆರಂಭಗೊಂಡಾಗ ಅವರ ತಂಡದವರ ಜೊತೆ ಚೈತ್ರ ಮಾತಾಡಿಕೊಂಡಿದ್ದಕ್ಕೆ ಉಸ್ತುವಾರಿ ಮಾಡುವಾಗ ನಿಮ್ಮ ತಂಡದ ಜೊತೆ ಯಾಕೆ ಮಾತಾಡ್ತೀಯಾ, ಉಸ್ತುವಾರಿ ಮಾಡಬೇಕಿರೋದು ನಮ್ಮ ಟೀಮ್ಗೆ ಅಂತ ರಜತ್ ಕಿಡಿಕಾರಿದರು. ಇನ್ನೊಮ್ಮೆ ರಜತ್ ಟೇಬಲ್ ಹತ್ರ ಬಂದ್ರು. ಆಗ ಇನ್ನೊಮ್ಮೆ ಹತ್ರ ಬಂದ್ರೆ ಫೌಲ್ ಕೊಡ್ತೀನಿ, ಇನ್ನೊಂದು ಮಾತನಾಡಿದ್ರೆ ಫೌಲ್ ಕೊಡ್ತೀನಿ ಅಂತ ಚೈತ್ರ ಅವರು ಕಿರುಚಾಡಲು ಆರಂಭಿಸ್ತಾರೆ. ರಜತ್ ಸಹ ಕೂಗಾಡಿದ್ರಿಂದ ಚೈತ್ರ ಫೌಲ್ ಮೇಲೆ ಫೌಲ್ ಕೊಟ್ರು. ಮತ್ತೆ ಮತ್ತೆ ಫೌಲ್ ಕೊಟ್ಟ ಚೈತ್ರ ಅವರು 20 ಸೆಕೆಂಡ್ ಎಣಿಸೋದು ಕೂಡ ನಿಧಾನವಾಗಿತ್ತು. ಇದನ್ನ ಪ್ರಶ್ನಿಸಿದಾಗಲೂ ಯಾರು ಮಾತಾಡುವಂತಿಲ್ಲ ಅಂತ ಚೈತ್ರ ಅವರು ಮತ್ತೆ ಮತ್ತೆ ಫೌಲನ್ನು ಕೊಡ್ತಾ ಬಂದ್ರು. ಧನರಾಜ್ಗೆ ಚೈತ್ರ ಆಡೋಕೆ ಬಿಡ್ತಿರ್ಲಿಲ್ಲ. ರಜತ್ ಮಾತಾಡಿದ್ರೆ ಸಾಕು ಫೌಲ್ ಕೊಡ್ತಿದ್ರು ಚೈತ್ರ ಅವರು. ಧನರಾಜ್ ಅವ್ರಿಗೆ ಹನುಮಂತ ಅವರು ಎನ್ಕರೇಜ್ ಮಾಡಿದ್ರು, ಮಾತಾಡಂಗಿಲ್ಲ ಅಂತ ಕೂಗಾಡ್ತಿದ್ರು. ಹೀಗಿದ್ರು ಮೂರನೇ ಹಂತದಲ್ಲಿ ರಜತ್ ಟೀಮ್ ಲೀಡ್ ಪಡೆದುಕೊಂಡ್ರು. ಹನುಮಂತ ಲೈನ್ ತುಳಿದ ಕಾರಣಕ್ಕೆ ಚೈತ್ರ ಅವರು ಮತ್ತೆ ಫೌಲ್ ಕೊಟ್ರು. ತಮ್ಮ ತಂಡ ಲೀಡ್ ತೆಗೆದುಕೊಳ್ಳಿ ಅಂತ ತಂಡವನ್ನು ನೋಡಿಕೊಂಡೇ ಚೈತ್ರ ನಿಧಾನಕ್ಕೆ 20 ಸೆಕೆಂಡ್ ಎಣಿಸಿದ್ದು ಸ್ಪಷ್ಟವಾಗಿದೆ. ಕೊನೆಗೆ ಟಾಸ್ಕ್ ಗೆದ್ದಿದ್ದು ಚೈತ್ರ ಇರುವ ತ್ರಿವಿಕ್ರಮ್ ತಂಡ. ಮೋಸ ಮಾಡಿಕೊಂಡು ಗೆಲ್ಲಬೇಕು ಅಷ್ಟೇ, ನ್ಯಾಯವಾಗಂತೂ ಆಟಾಡೋಕೆ ಬರಲ್ಲ ಅಂತ ಚೈತ್ರ ವಿರುದ್ಧ ರಜತ್ ಆಗಾಗ ಚುಚ್ಚುತ್ತಲೇ ಇದ್ರು. ಮಾರನೇ ದಿನ ಇವತ್ತು ಆಟ ಆಡೋಕೆ ಮುಂಚೆ ಎಲ್ಲರೂ ಹೋಗಿ ಚೈತ್ರ ಕಾಲ್ಗೆ ಬಿದ್ದು ಹೋಗೋಣ, ನಮ್ಮ ಮೇಲೆ ಸ್ವಲ್ಪ ದಯೆ ಇರಲಿ ಅಂತ. ಹೇಗಿದ್ರು ಅವರು ಮೋಸ ಮಾಡೋದು ಮಾಡೋದೇ, ನಮ್ಮ ಪ್ರಯತ್ನ ನಾವು ಮಾಡೋಣ, ಯಾಕೆಂದ್ರೆ ನಮ್ಮ ಆಟಕ್ಕಿಂತ ಅವರ ಆಟವೇ ಮುಖ್ಯ ಆಗುತ್ತೆ. ಎಷ್ಟೇ ಕಷ್ಟಪಟ್ಟು ಆಡಿದ್ರೂ ಮೋಸ ಮಾಡ್ತೀರಾ, ಸ್ವಲ್ಪ ಕಮ್ಮಿ ಮೋಸ ಮಾಡು ಅಂತ ವ್ಯಂಗ್ಯವಾಗಿ ಹೇಳ್ತಿದ್ರು ರಜತ್. ನಂತರ ಕೋಲಾಹಲ ಟಾಸ್ಕ್ನಲ್ಲಿ ಎರಡನೇ ಪಾಯಿಂಟ್ನಲ್ಲಿ ಚೈತ್ರ ಇದ್ರು. ತಮ್ಮ ಬಳಿ ಇದ್ದ ಚೆಂಡನ್ನ ಕೋಲಿನ ಸಹಾಯದಿಂದ ಗೌತಮಿಗೆ ವರ್ಗಾಯಿಸಲು ಚೈತ್ರ ತುಂಬಾನೇ ಕಷ್ಟಪಟ್ಟರು. ನನ್ನ ಕೈಯಿಂದ ಆಗ್ತಿಲ್ಲ ಅಂತ ಕಣ್ಣೀರನ್ನು ಸಹ ಹಾಕಿದ್ರು. ಗೌತಮಿಗೆ ಚೈತ್ರ ಒಂದು ಚೆಂಡು ವರ್ಗಾಯಿಸುವಷ್ಟರಲ್ಲಿ ಎದುರಾಳಿ ತಂಡ 3 ಚೆಂಡುಗಳನ್ನ ಗೋಲ್ಗೆ ಹಾಕಿತ್ತು. ಟಾಸ್ಕ್ನಲ್ಲಿ ಸಂಪೂರ್ಣವಾಗಿ ಚೈತ್ರ ವಿಫಲರಾದರು. ರಜತ್ ತಂಡ ಗೆಲುವನ್ನು ಸಾಧಿಸಿತು. ಖುಷಿಯಿಂದ ರಜತ್ ಅವರು ಕುಣಿದು ಕುಪ್ಪಳಿಸಿದ್ರು. ಕರ್ಮ ಅನ್ನೋದು ಇದಕ್ಕೆ ನೋಡಿ. ತಮ್ಮ ತಂಡ ಗೆಲ್ಲಬೇಕು ಅಂತ ಚೈತ್ರ ಮೋಸದ ಆಟ ಆಡಿದ್ರು. ಆದರೆ ಅದೇ ಚೈತ್ರ ಆಟದಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಲಾಗದೆ ತಮ್ಮದೇ ತಂಡ ಸೋಲುವ ಹಾಗೆ ಕಾರಣರಾದರು.
ಚೈತ್ರಾಗೆ ಹಾಕೋಕೆ ಆಗ್ತಾ ಇಲ್ಲ, ಉಸ್ತುವಾರಿ ಮಾಡಿದ ಹಾಗಲ್ಲ ಆಟ ಆಡೋದು ಎಂದು ರಜತ್ ಹೇಳಿದಾಗ, ಇಲ್ಲಿಯವರೆಗೂ ಯಾರು ನಮ್ಮನ್ನು ಸೋಲಿಸಿದ್ರೋ ಅವರೇ ನಮ್ಮನ್ನ ಗೆಲ್ಲಿಸಿದ ಹಾಗಾಯಿತು ಎಂದರು ರಜತ್. ಇನ್ನು ಎಲ್ಲರೂ ಸಹ ವೀಕೆಂಡ್ಗೆ ಕಾಯ್ತಾ ಇರ್ತಾರೆ. ಯಾಕಂದ್ರೆ ಉಸ್ತುವಾರಿಯಾಗಿ ಚೈತ್ರ ಅವರ ನಿರ್ಧಾರಗಳ ಬಗ್ಗೆ ವೀಕೆಂಡ್ನಲ್ಲಿ ಸುದೀಪ್ ಅವರು ಏನು ಮಾತಾಡ್ತಾರೆ, ಚೈತ್ರಾಗೆ.